ಮುಂದೆ ಗುರಿ ಇರಲಿ, ಹಿಂದೆ ಗುರುವಿರಲಿ ಎಂಬ ಮಾತಿನಂತೆ ವಿದ್ಯಾರ್ಥಿಗಳ ಗುರಿ ಸಾಧನೆಗಾಗಿ ತಮ್ಮ ಜೀವನವನ್ನು ಮುಡುಪಿಟ್ಟು ಪ್ರತಿ ಹಂತದಲ್ಲಿಯೂ ಮಕ್ಕಳ ಜೊತೆಗಿದ್ದು ಹಲವಾರು ವಿದ್ಯಾರ್ಥಿಗಳ ಜೀವನದಲ್ಲಿ ದಾರಿದೀಪವಾಗಿರುವವರು. ಮಕ್ಕಳ ಏಳಿಗೆ ಹಾಗೂ ದೈವಭಕ್ತಿಯೇ ಜೀವನದ ಮುಖ್ಯ ಉದ್ದೇಶವೆಂದು ತಿಳಿದು ಜೀವನದಲ್ಲಿ ಬಂದಂತಹ ಕಷ್ಟಗಳನ್ನೆಲ್ಲ ಲೆಕ್ಕಿಸದೆ ಪ್ರಾರ್ಥನೆಯ ಮೂಲಕ ದೇವರು ನನ್ನೊಡನೆ ಇದ್ದಾರೆಂಬ ಆತ್ಮವಿಶ್ವಾಸದಿಂದ ಹಲವಾರು ಮಕ್ಕಳ ಜೀವನಕ್ಕೆ ಬೆಳಕಾಗಿ ನಮ್ಮೆಲ್ಲರ ಜೀವನದ ಗುರಿ ಸಾಧನೆಯ ಮಾರ್ಗದರ್ಶಿಯಾಗಿ ಸ್ವತಃ ದೇವರೇ ಆಯ್ಕೆ ಮಾಡಿದಂತಹ ಮಾತೃ ಹೃದಯದ ನಮ್ಮೆಲ್ಲರ ಪ್ರೀತಿಯ ಗುರುವಾದ ಎಲಿಜಬೆತ್ ಸಿಸ್ಟರ್ ಅವರು 1970 ಮಾರ್ಚ್ 7ರಂದು ಶ್ರೀಯುತ ಮ್ಯಾಥ್ಯೂ ಮತ್ತು ಶ್ರೀಮತಿ ಮೇರಿ ಇವರ ಮೊದಲನೇ ಪುತ್ರಿಯಾಗಿ ಶಿವಮೊಗ್ಗದ ಶ್ರೀರಾಂಪುರ ಗ್ರಾಮದಲ್ಲಿ ಜನಿಸಿದರು. ಇವರಿಗೆ ಇಬ್ಬರು ತಂಗಿಯರು ಹಾಗೂ ಮೂರು ಜನ ತಮ್ಮಂದಿರು. ಅವರೆಲ್ಲರ ಜೊತೆ ಪ್ರೀತಿಯಿಂದ ತಮ್ಮ ಬಾಲ್ಯ ಜೀವನವನ್ನು ಕಳೆದರು. ಇವರು 1ನೇ ತರಗತಿಯಿಂದ 10ನೇ ತರಗತಿಯವರೆಗೂ ಶಿವಮೊಗ್ಗದ ಮೇರಿ ಇಮ್ಯಾಕ್ಯುಲೇಟ್ ಶಾಲೆಯಲ್ಲಿ ವಿದ್ಯಾಭ್ಯಾಸ ಪಡೆದರು. ಆ ಶಾಲೆಯ ಮುಖ್ಯ ಶಿಕ್ಷಕರಾದ ಸಿಸ್ಟರ್ ಬೋನಿಫೇಸ್ರವರನ್ನು ಸ್ಫೂರ್ತಿಯಾಗಿಟ್ಟುಕೊಂಡು ತಮ್ಮ ಜೀವನವನ್ನು ದೇವರ ಸೇವೆಗೆ ಮುಡುಪಾಗಿಡಬೇಕೆಂದು ನಿರ್ಧರಿಸಿದರು. ತಮ್ಮ ನಿರ್ಧಾರವನ್ನು ತಂದೆ ತಾಯಿಯ ಮುಂದಿಟ್ಟು ಅವರ ಮಾತಿನಂತೆ ಕಸ್ತೂರ್ಬಾ ಕಾಲೇಜಿನಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು ಪೂರ್ಣಗೊಳಿಸಿ 1989ರಲ್ಲಿ ಸಿಸ್ಟರ್ ತರಬೇತಿಗೆ ತೆರಳಿದರು. 3.5 ವರ್ಷಗಳ ತರಬೇತಿಯನ್ನು ಮುಗಿಸಿ ಮಂಡ್ಯದ ಸೈಂಟ್ ಜೋಸೆಫ್ ಕಾಲೇಜಿನಲ್ಲಿ TCH ತರಬೇತಿಯನ್ನು ಪಡೆದರು. ಶಿವಮೊಗ್ಗದ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯಲ್ಲಿ BA ಹಾಗೂ BEd ಪದವಿಯನ್ನು ಮತ್ತು ಸ್ನಾತಕೋತ್ತರ ಪದವಿಯನ್ನು ಮೈಸೂರಿನ ಓಪನ್ ಯೂನಿವರ್ಸಿಟಿಯ ಮೂಲಕ ಪಡೆದು ಶ್ರೀಮಂತ ಜ್ಞಾನವನ್ನು ಸಂಪಾದಿಸಿದವರು. ಅವರ ಬಾಲ್ಯದ ಆಸೆಯಂತೆ 1997ರಲ್ಲಿ ಸಾಗರ ತಾಲೂಕಿನ ಇಡುವಳ್ಳಿಯ ಸೈಂಟ್ ಅಂತೋನಿಯಸ್ ಹೈಯರ್ ಪ್ರೈಮರಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸಲು ಪ್ರಾರಂಭಿಸಿದರು. ದೇವರ ಕೃಪೆ ಎಂಬಂತೆ 1999ರಲ್ಲಿ ನಮ್ಮ ಹೊಳೆಹೊನ್ನೂರಿನ ಸೈಂಟ್ ಮೇರೀಸ್ ಶಾಲೆಯಲ್ಲಿ ಸೇವೆಯನ್ನು ಪ್ರಾರಂಭಿಸಿದರು. ಪ್ರಾರಂಭದಲ್ಲಿ 2 ಕೊಠಡಿಗಳು ಹಾಗೂ 18 ವಿದ್ಯಾರ್ಥಿಗಳಿದ್ದರು.
ಹೊಳೆಹೊನ್ನೂರಿನ ಸುತ್ತಮುತ್ತ ಗ್ರಾಮದ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ನೀಡಲು ಹಗಲಿರುಳು ಶ್ರಮಿಸಿದರು. ಪೋಷಕರ ಮನೆಗೆ ತೆರಳಿ ಮಕ್ಕಳನ್ನು ಶಾಲೆಗೆ ಸೇರಿಸುವಂತೆ ಮನವೊಲಿಸಿ ಮಕ್ಕಳು ಉತ್ತಮ ಶಿಕ್ಷಣವನ್ನು ಪಡೆಯಲು ಕಾರಣರಾದರು ಹಾಗೂ ಶಾಲೆಯ ಉನ್ನತಿಗಾಗಿ, ಮಕ್ಕಳ ಅಭಿವೃದ್ಧಿಗಾಗಿ ಕಠಿಣ ಸವಾಲುಗಳನ್ನು ಸಹ ಎದುರಿಸಿದರು. ಮುಖ್ಯ ಶಿಕ್ಷಕಿ ಎಂಬ ಅಹಂಭಾವವಿಲ್ಲದೆ ಎಲ್ಲ ಶಿಕ್ಷಕರೊಂದಿಗೂ ಒಡಗೂಡಿ ಶಾಲೆಯ ಕೆಲಸಗಳನ್ನು ನಿರ್ವಹಿಸಿದವರು. ತಮ್ಮ ಅನಾರೋಗ್ಯವನ್ನು ಲೆಕ್ಕಿಸದೆ ಕೈಗೆತ್ತಿಕೊಂಡ ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವರು. ಅವರ ಕಠಿಣ ಪರಿಶ್ರಮದ ಫಲವೇ ನಮ್ಮ ಈ ಶಾಲೆಯ ಅಭಿವೃದ್ಧಿ. ತಾನು ಮಾಡಿದ ಕೆಲಸವನ್ನು ಎಲ್ಲರೆದುರೂ ಹೇಳಿಕೊಳ್ಳುವ ಜನರ ನಡುವೆ ಹಲವಾರು ತ್ಯಾಗಗಳನ್ನು ಮಾಡಿ, ಕಷ್ಟಗಳನ್ನು ಎದುರಿಸಿ ಯಾರಿಗೂ ತಿಳಿಯದಂತೆ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಸಹಾಯವನ್ನು ಮಾಡಿದ್ದಾರೆ ಹಾಗೂ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಧೈರ್ಯ ತುಂಬಿ ಅವರಿಗಾಗಿ ದೇವರಲ್ಲಿ ಪ್ರಾರ್ಥಿಸಿ ಪರೀಕ್ಷೆಯನ್ನು ಬರೆಯಲು ಪ್ರೋತ್ಸಾಹಿಸಿದ್ದಾರೆ. ತಾಯಿಯಂತೆ ಪ್ರೀತಿ ನೀಡಿದವರು, ತಂದೆಯಂತೆ ಶಿಸ್ತನ್ನು ಕಲಿಸಿದವರು, ಗುರುವಿನಂತೆ ಮಾರ್ಗದರ್ಶನ ನೀಡಿದವರು, ಎಲ್ಲರನ್ನೂ ಒಂದಾಗಿ ನೋಡುವರು, ಪ್ರಾರ್ಥನೆಯನ್ನೇ ಉಸಿರಾಗಿಸಿಕೊಂಡವರು ನಮ್ಮೆಲ್ಲರ ಆದರ್ಶ ಗುರುಗಳಿವರು. ಶಿಕ್ಷಣ ಕ್ಷೇತ್ರದಲ್ಲಿ ಏನಾದರೂ ಸಾಧಿಸಬೇಕೆಂಬ ಛಲದಿಂದ ಶಿಕ್ಷಕ ವೃತ್ತಿಗೆ ಸೇರಿ 1999ರಿಂದ ಇಲ್ಲಿಯವರೆಗೂ ಸುಮಾರು 1000ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಪಡೆಯುವಂತೆ ಮಾಡಿದ್ದಾರೆ ಹಾಗೂ ನಿರಂತರವಾಗಿ 100ಕ್ಕೆ 100ರಷ್ಟು ಫಲಿತಾಂಶವನ್ನು ತಂದುಕೊಡುವ ಮೂಲಕ ಪ್ರತಿ ತಂದೆ ತಾಯಿಯು ತಮ್ಮ ಮಕ್ಕಳನ್ನು ಇಂತಹ ಶಾಲೆಯಲ್ಲೇ ಓದಿಸಬೇಕೆಂಬ ಆಸೆಯನ್ನು ಹುಟ್ಟಿಸಿದ್ದಾರೆ. ಇವರ ಕನಸಿಗೆ ನಮ್ಮ ನಿರ್ಮಲಾ ಚಾರಿಟೇಬಲ್ ಸಂಸ್ಥೆ ಹಾಗೂ ಆಗಿನ ಎಲ್ಲ ಸಿಸ್ಟರ್ಗಳು ಬೆನ್ನೆಲುಬಾಗಿ ನಿಂತರು. ಇವರೆಲ್ಲರ ಸಹಾಯದಿಂದ ನಮ್ಮ ಸೈಂಟ್ ಮೇರೀಸ್ ಶಾಲೆಯು ಭದ್ರಾವತಿ ತಾಲೂಕಿನಲ್ಲಿ ಉತ್ತಮ ಶಾಲೆ ಎಂಬ ಹೆಸರನ್ನು ಪಡೆಯಲು ಸಾಧ್ಯವಾಯಿತು. 2013ರ ನಂತರ ಹೊಳೆಹೊನ್ನೂರಿನಿಂದ ವರ್ಗಾವಣೆಯಾಗಿ ಬೇರೆ ರಾಜ್ಯದಲ್ಲಿಯೂ ಸಹ ಮುಖ್ಯ ಶಿಕ್ಷಕಿಯಾಗಿ ಎಲ್ಲರೂ ಮೆಚ್ಚುವಂತೆ ಕಾರ್ಯನಿರ್ವಹಿಸಿದ್ದಾರೆ. ಸ್ಥಾನದಲ್ಲಿ ಹಿರಿಯ ವ್ಯಕ್ತಿಯಾದರೂ ಸಹ ಇವರು ಮಕ್ಕಳಿಗೆ ನೀಡುವ ಶಿಕ್ಷಣ, ಪೋಷಕರನ್ನು ಗೌರವಿಸುವ ರೀತಿ, ಶಿಕ್ಷಣ ಕ್ಷೇತ್ರದ ಅಧಿಕಾರಿಗಳೊಂದಿಗೆ ಉತ್ತಮ ಒಡನಾಟ, ನಮ್ಮ ಶಾಲೆಯ ಶಿಕ್ಷಕರನ್ನು ತಮ್ಮ ಕುಟುಂಬದವರಂತೆ ಕಾಣುವ ಗುಣ, ತಮಗಿಂತ ಕಿರಿಯ ವಯಸ್ಸಿನ ಶಿಕ್ಷಕರಿಗೂ ಸಹ ಗೌರವ ಭಾವನೆಯಿಂದ ಕಾಣುತ್ತಾರೆ.
ಇವರ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ Shri Aurobindo Foundation for Education ಸಂಸ್ಥೆಯು 2023ರಲ್ಲಿ ಜ್ಞಾನಸಿರಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಪ್ರಸ್ತುತ 2023ರಿಂದ ಇಲ್ಲಿಯವರೆಗೂ ಮತ್ತೊಮ್ಮೆ ನಮ್ಮ ಸೈಂಟ್ ಮೇರೀಸ್ ಶಾಲೆಯಲ್ಲಿ ಕಾರ್ಯನಿರ್ವಹಿಸಿದ್ದು, 2024 ಡಿಸೆಂಬರ್ 20ರಂದು SH Nirmala province ಮನಂದವಾಡಿಯಲ್ಲಿ ಇವ್ಯಾಂಜಲೈಸೇಷನ್ ಕೌನ್ಸಿಲರ್ ಆಗಿ ಆಯ್ಕೆಯಾಗಿದ್ದಾರೆ. ಇದು ಅವರ ವ್ಯಕ್ತಿತ್ವಕ್ಕೆ ಸಂದ ಗೌರವ. ನಿಮ್ಮ ಈ ಒಳ್ಳೆಯ ಚಿಂತನೆ, ತ್ಯಾಗ ಮನೋಭಾವ, ಕಲಿಯಬೇಕೆಂಬ ಹಂಬಲ ಮತ್ತು ಆಧ್ಯಾತ್ಮಿಕ ಬದುಕು ಇವೆಲ್ಲವೂ ನಮಗೆ ಸ್ಫೂರ್ತಿ. ವಿದ್ಯಾರ್ಥಿ ಸಮುದಾಯಕ್ಕೆ ನೀವು ನೀಡಿದ ಕೊಡುಗೆಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಎಂಬಂತೆ ಗಿಡವಿರುವಾಗಲೇ ನೀರೆರೆದು ಗೊಬ್ಬರ ಹಾಕಿ ಕೆಲವೊಮ್ಮೆ ರೆಂಬೆ ಕಡಿದು ಬೆಳೆಸಿದ ಈ ಮರಗಳು ಇಂದು ಫಲ ಕೊಡುವ ಮರಗಳಾಗಿ ಬೆಳೆದು ನಿಂತಿದ್ದೇವೆ. ನಿಮ್ಮ ಪರಿಶ್ರಮದ ಕನಸಿನ ಕುಡಿಗಳೇ ನಾವುಗಳು. ನಮ್ಮನ್ನೆಲ್ಲ ತಿದ್ದಿ ಬುದ್ಧಿ ಹೇಳಿ ಸನ್ಮಾರ್ಗದೆಡೆಗೆ ಕೊಂಡೊಯ್ದ ನಿಮಗೆ ನಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು.